ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಅಶೋಕವನದ ವರ್ಣನೆ ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಹತಾಶನಾದ ಹನುಮಂತನಿಗೆ ಕೊನೆಯ ಆಶಾಕಿರಣವಾಗಿ ಕಂಡದ್ದು ಅಶೋಕವನ. ಈ ಒಂದು ವನವನ್ನು ನಾನು ಇನ್ನೂ ಶೋಧಿಸಿಲ್ಲವಾದ್ದರಿಂದ ಸೀತಾದೇವಿ ಅಲ್ಲಿಯೇ ಇರಬಹುದೆಂಬ ಎಲ್ಲ ಆಸೆಯನ್ನು ಹೊತ್ತು ಆ ವನಕ್ಕೆ ಬರುತ್ತಿದ್ದಾನೆ. ಅನಂತರ ಹನುಮಂತನು ಅಲ್ಲಿಂದ ಹಾರಿ ಅಶೋಕವನದ ಪ್ರಾಕಾರಕ್ಕೆ ಹೋಗಿ ಆ ವನವನ್ನು ಪ್ರವೇಶಿಸಿದನು. ಆಗ ವಸಂತ ಕಾಲವು ಪ್ರಾರಂಭವಾಗಿ ಸಾಲ, ಅಶೋಕ, ಸಂಪಿಗೆ, ಪಾದರಿ, ಸುರಹೊನ್ನೆ ಮೊದಲಾದ ವೃಕ್ಷಗಳು ಪುಷ್ಪಿತವಾಗಿದ್ದವು. ಮಲ್ಲಿಗೆ, ಇರುವಂತಿಗೆ, ಸುರಗಿ, ಜಾಜಿ ಮೊದಲಾದ ಲತಾ ವಿಶೇಷಗಳು ಹೂಗಳಿಂದ ಶೋಭಿಸುತ್ತಿದ್ದವು. ಚಿನ್ನದಂತೆಯೂ ಬೆಳ್ಳಿಯಂತೆಯೂ ಹೊಳೆಯುತ್ತಿದ್ದ ಪುಷ್ಪಗಳಿಂದಲೂ, ಮದದಿಂದ ಕೂಗುತ್ತಿದ್ದ ಹಕ್ಕಿಗಳಿಂದಲೂ, ಆನಂದದಿಂದ ಸಂಚರಿಸುತ್ತಿದ್ದ ಮೃಗ ಜಾತಿಗಳಿಂದಲೂ ಅಶೋಕವನವು ಸುಂದರವಾಗಿ ಶೋಭಿಸುತ್ತಿತ್ತು. ಕಿವಿಗಿಂಪಾಗಿ ಕೂಗುವ ಕೋಗಿಲೆಗಳಿಂದಲೂ ದುಂಬಿ ಹಿಂಡುಗಳಿಂದಲೂ ರಮಣೀಯವಾಗಿತ್ತು. ಆ ವನ ಮಧ್ಯದಲ್ಲಿದ್ದ ವೃಕ್ಷಗಳ ಕೊಂಬೆಯಿಂದ ಕೊಂಬೆಗೆ ಹನುಮಂತನು ನೆಗೆದು ಹೋಗುತ್ತಿದ್ದಾಗ ಪಕ್ಷಿಗಳು ಭಯದಿಂದ ಹಾರಾಡಲು ಅವುಗಳ ಗರಿಗಳಿಂದ ಉದುರಿದ ಹೂವುಗಳಿಂದ ಹನುಮಂತನು ಮುಚ್ಚಿ ಹೋಗಲು ಅವನು ಪುಷ್ಪಮಯವಾದ ಬೆಟ್ಟದಂತೆ ಒಪ್ಪುತ್ತಿದ್ದನು. ಅತಿ ವೇಗದಿಂದ ಚಲಿಸುತ್ತಿದ್ದ ಹನುಮಂತನ ವೇಗಕ್ಕೆ ಮರದಿಂದ ಪುಷ್ಪಗಳು ಉದುರಿ ಹೋಗುತ್ತಿದ್ದವು. ಆಂಜನೇಯನು ಅಶೋಕವನದಲ್ಲಿ ಹೋಗುತ್ತಿರುವಾಗ ವರ್ಷಾಕಾಲದಲ್ಲಿ ವಿಂಧ್ಯ ಪರ್ವತದ ಮೇಲಿರುವ ಮೋಡಗಳನ್ನು ಬಿರುಗಾಳಿಯು ಚದುರಿಸುವಂತೆ ಬಳ್ಳಿಗಳನ್ನು ಕಿತ್ತೆಸೆಯುತ್ತಿದ್ದನು. ಆ ವನದಲ್ಲಿ ರತ್ನಮಯವಾಗಿಯೂ ಸುವರ್ಣಮಯವಾಗಿಯೂ ರಜತಮಯವಾಗಿಯೂ ಇದ್ದ ಭೂಮಿಗಳು ಗೋಚರಿಸುತ್ತಿದ್ದವು. ಹನುಮಂತನು ಅಲ್ಲಲ್ಲಿ ರತ್ನಮಯ ಸೋಪಾನಗಳಿಂದಲೂ ಹವಳಗಳ ಮೊಳಲೊಟ್ಟುಗಳಿಂದಲೂ ಸ್ಫಟಿಕದ ನೆಲಗಟ್ಟುಗಳಿಂದಲೂ ಕಂಗೊಳಿಸುತ್ತಿದ್ದ ಸರೋವರಗಳನ್ನು ಕಂಡನು. ಆ ಸರೋವರಗಳಲ್ಲಿ ಕಮಲ, ನೈದಿಲೆ ಮೊದಲಾದ ಜಲಪುಷ್ಪಗಳು, ರಾಜಹಂಸ ಮೊದಲಾದ ಜಲಚರ ಪಕ್ಷಿಗಳು ವಿಹರಿಸುತ್ತಿದ್ದವು. ಅಲ್ಲಲ್ಲಿ ಸಿಹಿ ನೀರಿನ ಕಾಲುವೆಗಳು ಹರಿಯುತ್ತಿದ್ದವು. ಅಲ್ಲಿದ್ದ ಒಂದು ಕ್ರೀಡಾ ಪರ್ವತದಿಂದ ಪ್ರಿಯನ ತೊಡೆಯ ಮೇಲೆ ಕುಳಿತೆದ್ದು ಕೋಪದಿಂದ ಎದ್ದು ಹೋಗುವ ಪ್ರಿಯಳಂತೆ ಒಂದು ನದಿಯು ಧುಮುಕುತ್ತಿತ್ತು. ಆ ನದಿಯು ಮಧ್ಯದಲ್ಲಿ ಮರಗಳಿಂದ ತಡೆಯಲ್ಪಟ್ಟು ಪುನಃ ಪರ್ವತದ ಕಡೆಗೆ ತಿರುಗಿ ಹರಿಯುತ್ತಿದ್ದುದರಿಂದ ಪ್ರಿಯಳು ಕೋಪವನ್ನು ಬಿಟ್ಟು ತನ್ನ ಪ್ರಿಯನ ಕಡೆಗೆ ಹೋಗುತ್ತಿರುವಂತೆ ಕಾಣುತ್ತಿತ್ತು. ಆ ಅಶೋಕ ವನದಲ್ಲಿ ನಾನಾ ಉಪ್ಪರಿಗೆಯುಳ್ಳ ವಿಶ್ರಾಂತಿ ಗೃಹಗಳನ್ನು, ಪುಷ್ಪಿತ ವೃಕ್ಷಗಳನ್ನು ನೋಡುತ್ತಾ ಹೋಗುತ್ತಿರುವಾಗ ಹನುಮಂತನು ಒಂದು ವಿಶಾಲವಾದ ಶಿಂಶಪ ವೃಕ್ಷವನ್ನು ಕಂಡನು. ಆ ವೃಕ್ಷದ ಸುತ್ತಲೂ ನೀರಿನ ಕಾಲುವೆಗಳನ್ನು, ಸುವರ್ಣ ವೃಕ್ಷಗಳನ್ನು ನೋಡುತ್ತಾ ಹನುಮಂತನು ಅದರ ಸಮೀಪಕ್ಕೆ ಹೋದನು. ಹನುಮಂತನು ತನ್ನ ಮನಸ್ಸಿನಲ್ಲಿ ಹೀಗೆ ಆಲೋಚಿಸಿದನು: ನಾನು ಇಲ್ಲಿ ಕುಳಿತುಕೊಂಡು ನಾನಾ ದಿಕ್ಕುಗಳನ್ನು ನೋಡುತ್ತಿದ್ದರೆ ಸೀತಾದೇವಿಯು ಕಾಣಿಸಬಹುದು. ಈ ರಮ್ಯವಾದ ವನವು ದುಷ್ಟನಾದ ರಾವಣನಿಗೆ ಸೇರಿದ್ದೇ ಹೌದು. ವನ ಸಂಚಾರದಲ್ಲಿ ಪ್ರೀತಿಯುಳ್ಳ ಸೀತಾದೇವಿಯು ಈ ವನದಲ್ಲಿದ್ದರೆ ಸುಂದರವಾದ ಈ ಸ್ಥಳಕ್ಕೆ ಬಂದೇ ಬರುವಳು. ಅವಳು ಪ್ರಾತಃ ಕಾಲದಲ್ಲಿ ಸ್ನಾನ ದೇವತಾರ್ಚನೆಗಳಿಗಾದರೂ ಈ ಸ್ಥಳಕ್ಕೆ ಬರಬಹುದು. ಅವಳು ಜೀವದಿಂದ ಇರುವ ಪಕ್ಷದಲ್ಲಿ ಇಲ್ಲಿಗೆ ಬಾರದೆ ಇರಳು ಎಂದು ನಿಶ್ಚಯಿಸಿದನು. ಆಮೇಲೆ ಹನುಮಂತನು ಆ ಶಿಂಶಪ ವೃಕ್ಷವನ್ನೇರಿ ಪುಷ್ಪಿತಗಳಾದ ಅದರ ಕೊಂಬೆಗಳ ಮರೆಯಲ್ಲಿ ಕುಳಿತುಕೊಂಡು ಸೀತಾದೇವಿಯನ್ನು ಕಾಣುವುದಕ್ಕಾಗಿ ನಾನಾ ದಿಕ್ಕುಗಳನ್ನು ಪರಿಶೀಲಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.